ಒಂದೊಂದು ಹೋಬಳಿಯಲ್ಲಿ ಇಂಥ ಕಾರ್ಯಕ್ರಮ ನಡೆಸಬೇಕು. ಅಂದ್ರೆ ಒಬ್ಬ ಶಿಕ್ಷಕನಾಗಿ ಏನಾಗಿರಬೇಕೆಂಬ ಕುರಿತ ಒಂದು ಮಾಹಿತಿಯಾಗಿತ್ತು. ಇದನ್ನ ಆರಂಭಿಸಲು ಒಂದು ಉದಾಹರಣೆ ಇದೆ. ಕಾರಣ ಏನಂದ್ರೆ, ನಾನೊಂದು ಹಳ್ಳಿಗೆ ಹೋಗಿದ್ದೆ. ಹೋಗುವಾಗ ಮಕ್ಕಳೆಲ್ಲ ಅಂಗಳದಲ್ಲಿ ಅಲ್ಲಿ ಆಟ ಆಡ್ಕೊಂಡಿದ್ದಾರೆ. ನಾನು ಹೋದೆ, ಮಕ್ಕಳ ಹತ್ರ ಕೇಳಿದೆ. ಅವ್ರು ಹೇಳ್ತಾರೆ, ಇಲ್ಲ ನಮ್ಗೆ ಶಾಲೆಗೆ ಮೇಷ್ಟ್ರು ಬಂದಿದ್ರು, ಹಾಗೆ ಹಾಕೊಂಡು ಹೋಗಿದ್ದಾರೆ, ಇನ್ನು ಮಧ್ಯಾಹ್ನ ಬರ್ತಾರೆ. ಎಲ್ಲಿಗೆ ಹೋಗಿದ್ದಾರೆ? ಹೊಲ ಕೆಲಸಕ್ಕೆ ಹೋಗಿದ್ದಾರೆ. ಈ ಒಂದು ವಿಚಾರವನ್ನು ಮನಸ್ಸಲ್ಲಿಟ್ಟುಕೊಂಡು ನಾನು ಶಿಕ್ಷಕರಿಗೆ ಕಾರ್ಯಾಗಾರವನ್ನು ಆರಂಭಿಸಿದ್ದೇನೆ. ಈ ರೀತಿ ಅನೇಕ ರೀತಿಯ ಕಾರ್ಯಾಗಾರಗಳ ಮೂಲಕ ಅವರವರ ಜವಾಬ್ದಾರಿ ಏನೆಂಬುದು ಅರ್ಥ ಮಾಡಿಕೊಳ್ತಾರೆ. ಈಗ ನೀವು ಇವತ್ತು ಇಷ್ಟು ದೊಡ್ಡವಾದಂತಹ ಒಂದು ಸಮಾರಂಭದಲ್ಲಿ ಈ ಒಂದು ಗೌರವವನ್ನು ಸ್ವೀಕರಿಸಿದರೆ ನೀವು ಮಾಡಿದ ತ್ಯಾಗಕ್ಕೆ, ನಿಮ್ಮ ನಿಷ್ಠಾವಂತ ಸೇವೆಗೆ, ನೀವು ಮಕ್ಕಳಿಗೆ ತೋರಿಸಿದ ಕನಿಕರಕ್ಕೆ ಸಮಾಜದಲ್ಲಿ ನಿಮ್ಮನ್ನು ಜನರು ಗುರುತಿಸಿಕೊಂಡು ಇವರು ಅಥವಾ ಇವರು ಒಳ್ಳೆಯ ಶಿಕ್ಷಕಿ ಶಿಕ್ಷಕ ಎಂಬಂತ ಆ ಒಂದು ಹೆಸರನ್ನು ಇಟ್ಕೊಂಡು ಇವತ್ತು ನಮ್ಮ ಕರ್ನಾಟಕ ಕ್ಲಬ್ನವರು ಇಲ್ಲಿ ನಿಮ್ಮನ್ನು ಕರೆಸಿದ್ದಾರೆ. ಈ ಗೌರವವನ್ನು ಕೊಟ್ಟ ನಮ್ಮ ಈ ಕ್ಲಬ್ನವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇರ್ಲಿನಾ? ಇರಲಿ ಅಂದರೆ.
ಯಾಕಂದ್ರೆ ನಾನು ಇಲ್ಲಿ ಸ್ವಲ್ಪ ಮುಂಚಿತವಾಗಿ ಬಂದಿದ್ದೆ. ಒಬ್ರು.